29 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸುದೀರ್ಘ ಸೇವೆ ಮಾಡಿದ ಕ್ಯಾಪ್ಟನ್ ವಸಂತ ಪೇರಡ್ಕ ಅವರು ಸೇವಾ ನಿವೃತ್ತಿ ಪಡೆಯುತ್ತಿದ್ದಾರೆ. ಡಿಸೆಂಬರ್ 31ರಂದು ಅವರು ಸೇವೆಯಿಂದ ನಿವೃತ್ತಿಯಾದರು. 1996 ಏಪ್ರಿಲ್ 25ರಂದು ಸೇನೆಗೆ ಸೇರ್ಪಡೆಗೊಂಡ ಇವರು ರಾಜಸ್ಥಾನ, ಅಸ್ಸಾಂ, ಜಮ್ಮು ಕಾಶ್ಮೀರ, ಲಡಾಖ್, ಅರುಣಾಚಲ ಪ್ರದೇಶ, ಕೊಯಮತ್ತೂರು, ಆಂಧ್ರಪ್ರದೇಶದಲ್ಲಿ ಸೇವೆ ಸಲ್ಲಿಸಿದ್ದರು. ಇವರು ಪೇರಡ್ಕದ ಮಡಪ್ಪಾಡಿ ರಾಮಚಂದ್ರ ಮತ್ತು ದೇವಕ್ಕಿ ದಂಪತಿಯ ಪುತ್ರ. ಪತ್ನಿ ಮಮತಾ, ಪುತ್ರಿಯರಾದ ತ್ರಿಷಾ ಪಿವಿ, ದಿಶಾ ಪಿವಿ ಸೇರಿದಂತೆ ಕುಟುಂಬಸ್ಥರು ಹಾಗೂ ಊರವರು ಆರತಿ ಬೆಳಗಿ ವಸಂತ ಅವರನ್ನು ಸ್ವಾಗತಿಸಿಕೊಂಡರು.
ಪರಿಶೀಲಿಸುತ್ತೇನೆ. ಪ್ರಯಾಣಿಕರೇ ಗಮನಿಸಿ, ರೈಲು ಸಂಖ್ಯೆ 16585 ಹೊಸದಿಲ್ಲಿ ಬೆಂಗಳೂರು ಎಕ್ಸ್ಪ್ರೆಸ್ 30 ನಿಮಿಷಗಳು ನಿಗದಿತ ಸಮಯಕ್ಕಿಂತ 9.